ನಾನಡದಂಥ ಜವರ್ಗಿಯಲ್ಲಿ ಪುರಸಭೆ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಆ ಚುನಾವಣೆ ಸಂದರ್ಭ ಆಮೇಲೆ ಹೋಗಿದಾಗ ಅಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ನಮ್ಮ ಪಕ್ಷದ ಎಲ್ಲ ಸದಸ್ಯರುಗಳನ್ನು ಒಳಗಡೆ ಚುನಾವಣೆ ಅಂತ ಸಂದರ್ಭ ಒಳಗಡೆ ಹೋದ ನಾವು ಹೊರಗಡೆ ನಿಂತ ಸಮಯದಲ್ಲಿ ಅಲ್ಲಿ ಹೆಚ್ಚು ಅಡಿಷನಲ್ ಎಸ್ ಪಿ ಅವರಾದಂಥ ಮಹೇಶ್ ನನ್ನ ಯದಿಮೆ ನಂಗೆ ಹಿಡಿದು ನುಗ್ಗಿಸ್ಕೊಟ್ಟೆ ಅಲ್ಲಿ ಇಬ್ಬರ ಸದಸ್ಯರನ್ನು ಕಡ್ನಾಪ್ ಮಾಡ್ಕೊಂಡು ಹೋಗ್ತಕ್ಕಂಥ ಕೊಟ್ಟಿದ್ದೀನಿ ಮತ್ತೆ ಪತ್ರಿಕೆ ಕೂಡ ಬಂದಿದೆ ನಾನು ಯಾವ ರೀತಿ ಮಾಡಿದ್ರೆ ಅಂತಕ್ಕಂಥ ನೋಡ್ರಿ ಅಧ್ಯಕ್ಷ ತಮ್ಮ ಕೂಡ ಎರಡ್ ಮೂರು ಸತಿ ಬಂದು ನಾನು ಭೇಟಿ ಹಾಕಿದ್ದೀನಿ ಗೃಹ ಸಚಿವರು ಇದ್ದಕ್ಕ ಅವಕಾಶ ಕೊಟ್ಟಿದ್ರಿ ನಾವು ಮಾತಾಡೋಕೆ ಅವಕಾಶ ಕೊಟ್ಟು ಧನ್ಯವಾದ ಅಧ್ಯಕ್ಷ ಇದು ಇದು ಎರಡನೇ ವಿಷಯ ನಾನು ಕೂಡ ಆಗ್ತಕ್ಕಂಥ ಎರಡನೇ ವಿಷಯ ಕಲಬುರಗಿಯಲ್ಲಿ ನಮ್ಮ ಜಿಲ್ಲಾ ವಸ್ತುವಾರಿ ಸಚಿವರು ಕೂಡ ನಾನು ತಿಳಿಸಿದ್ದೀನಿ ಹೇಳಿದೀನಿ ಅವರಿಗೂ ಕೂಡ ನಾನು ಮಾತಾಡಲಿ ಕೂಡ ಹೇಳಿದೆ ಎರಡು ಸತಿ ಫೋನ್ ಮಾಡಿದ್ರು ಕೂಡ ನನ್ನ ಫೋನ್ ನಲ್ಲಿ ಕಾಂಟ್ಯಾಕ್ಟ್ ಆಗಿಲ್ಲ ಅದಕ್ಕೆ ಅಧ್ಯಕ್ಷ ತಮ್ಮ ಮುಖಾಂತರ ಹೇಳಕ್ ಬಯಸ್ತ ಇದ್ದೇನೆ ಇದೇ ರೀತಿ ನಡೆದಂತ ಘಟನೆಗಳಾದ್ರೆ ಶಾಸಕ ಇದ್ರೂ ಕೂಡ ಅಲ್ಲಿ ಮರ್ಯಾದೆ ಮಾನ ಮರ್ಯಾದೆ ಅದನ್ನ ಇಲ್ಲ ಅಧ್ಯಕ್ಷರಿಗೆ ತಾವು ತಿಳಿಸಬೇಕು ಯಾಕಂದ್ರೆ ಎದಿಮಿನಂಗಿ ನೂರಿಸ್ ಕೊಡ್ತಕ್ಕಂಥ ಕೆಲಸಗಳು ತಮ್ಮ ಅವತ್ತಿನ ದಿನ ಆಗಿದೆ ಸಂದರ್ಭದಲ್ಲಿ ತಮ್ಮ ವಿಡಿಯೋ ಮುಖಾಂತರ ತಮ್ಮ ವಾಟ್ಸಾಪ್ ಕೂಡ ಹಾಕಿ ತಮ್ಮ ಜೊತಿನೂ ಕೂಡ ಮಾತಾಡಿ ಅಧ್ಯಕ್ಷರೇ ಬಗ್ಗೆ ಬರೆ ಸಚಿವರು ಕೂಡ ಕೂತ ಹೋಗಿ ನಾನು ಬೆಟ್ಟೆ ಕೂಡ ಬಂದಿನ ಅಧ್ಯಕ್ಷರೇ ಯಾಕಂದ್ರೆ ಇದೇ ರೀತಿ ನಡೆಯುತ್ತೆ ನಮ್ಮ ಶಾಸಕ ಬೆಳಿ ರಕ್ಷಡೆಯ ಅಧ್ಯಕ್ಷರೇ ತಾನೆ ಹೇಳಬೇಕಿದ್ರ ಬಗ್ಗೆ ಆದಾಗ ಓಕೆ ನಾನು ಅದ ಒಂದ ನಿಮಿಷ ನಾನು ನನಗೂ ಕೂಡ ಅವರು ಬಂದು ಭೇಟಿ ಮಾಡಿದ್ರು ಕೂಡ ಕೂಡ ಕಳಿಸಿದರು ಇದರಲ್ಲಿ ಕ್ಲಿಯರ್ ಆಗಿ ನಿಮಗೆ ಫೋಟೋನ ಕಳಿಸ್ತೀನಿ ನೋಡಿ ಕೈ ಇಟ್ಕೊಂಡು ಅವರು ಅಡಿಷನಲ್ ಎಸ್ ಪಿ ಅಲ್ಲ ಅಡಿಷನಲ್ ಎಸ್ ಪಿ ಮಹೇಶ್ ಮೇಗಣ್ಣ ಮಹೇಶ್ ಅವರು ಕೈ ಇಡ್ಕೊಂಡಿದ್ರು ಒಂದಲ್ಲ ಐದಾರು ಫೋಟೋ ಕಟ್ಟಿದ್ರು ಕೇಳ್ತಾ ಇರೋದು ಎಲ್ಲ ಮಾಡ್ತಾ ಇರೋದು ಹೊರಗಡೆ ಅಂದ್ರೆ ಈಗ ಒಂದ್ ಕಡೆ ಆಡಳಿತ ಪಕ್ಷದವ್ರನ್ನೇ ಬಗ್ಬಡಿತಾರೆ ಇನ್ನೊಂದ್ ಕಡೆ ವಿರೋಧ ಪಕ್ಷದವ್ರನ್ನ ಡಬಲ್ ಏಟ್ಗಳು ಅವ್ರಿಗೆ ಸಿಂಗಲ್ ಏಟ್ ಆದ್ರೆ ನಮ್ಗೆ ಡಬಲ್ ಏಟು ಏನ ಈ ಹೇಳೋರು ಕೇಳೋರು ಯಾರು ಇಲ್ಲೋ ಇಲ್ಲಿ ಅಧಿಕಾರಿಗಳ ಸಾಮ್ರಾಜ್ಯ ಆ ಇದೆಯಾ ಎಲ್ಲಿಗೆ ಹೋಗ್ತಾ ಇದ್ದೀರಿ ನಾವು ಚುನಾಯಿತ ಪ್ರತಿನಿಧಿ ಅಂದ್ರೆ ನಾವು ಮೊದಲೆಲ್ಲ ಕೃಷ್ಣ ಬೈರೇಗೌಡ್ರೆ ಸ್ವಲ್ಪ ನೋಡಿ ಈ ಕಡೆ ಯಾಕೆ ಅಂತ ಹೇಳಿದ್ರೆ ಅವ್ರ ತಂದೆಯವರು ನಾವು ನೋಡಿದ್ರಿ ಅವ್ರ ತಂದೆಯವರು ಅವ್ರ ತಂದೆಯವರು ವಾಕಿಂಗ್ ಸ್ಟಿಕ್ ಇಟ್ಕೊತ ಇದ್ರು ಗೊತ್ತಿಲ್ಲ ಇವಾಗ ಹಂಗೆ ಮಾಡಕ್ ಆಗ್ತಾ ಇತ್ತು ಅನ್ನೋ ಗೊತ್ತಿಲ್ಲ ವಾಕಿಂಗ್ ಸ್ಟಿಕ್ ಇರ್ತಾ ಇತ್ತು ಯಾರ್ಯಾರು ಈ ತರ ಲಂಚ ತಗೊಳೋರು ಈ ತರ ಎಲ್ಲ ಕೆಲಸ ಮಾಡದಕ್ಕೆ ಧಮ್ಕಿ ಹಾಕೋರ್ನೆಲ್ಲ ಐ ಬಿ ಏನಲ್ಲಿ ನಿಜ ನಡೆದಿರೋ ಘಟನೆ ಹೇಳ್ತಾರೆ ರೈಬಿನಲ್ಲಿ ರೂಮ್ ಹಾಕೊಂಡು ಸರಿಯಾಗಿ ರಿಪೇರಿ ಮಾಡ್ತಾ ಇದ್ರು ಸರಿಯಾಗಿ ರಿಪೇರಿ ಮಾಡ್ತಾ ಇದ್ರು ನಾನ್ ನಾನ್ ಹೇಳ್ತಾ ಇರೋ ಸತ್ಯ ಹೇಳ್ತಾ ಇದ್ದೀನಿ ಆತರ ಅಂದ್ರೆ ಆ ಮನುಷ್ಯ ಅಷ್ಟೇ ಕಟ್ನಿಟ್ಟಿದ್ರು ಮತ್ತೆ ಅಷ್ಟೇ ಒಂದು ಯಾವುದೇ ರೀತಿ ಕರಪ್ಷನ್ ಯಾವ್ದು ಒಂದು ಕಳಂಕ ಇಲ್ಲದಂತ ವ್ಯಕ್ತಿ ಅವರು ನಾವು ಎಲ್ಲಿಗೆ ಬಂದ್ಬಿಟ್ರಿ ಈಗ ಚುನಾಯಿತ ಪ್ರತಿನಿಧಿಗಳು ನಾವು ಎಲ್ಲಿಗೆ ಬಂದ್ಬಿಟ್ಟಿದೀರಿ ನಾವು ಯಾವ ಸ್ಥಿತಿಗೆ ಅಧಿಕಾರಿಗಳೇ ನಮ್ಗೆ ಬೆಲೆ ಕೊಡಲ್ಲ ಅಂದ್ರೆ ನಾವೆಲ್ಲ ಶಾಸಕಾಂಗನೇ ಸರ್ವೋಚ್ಚ ಅಂತ ಹೇಳ್ತೀವಿ ನಾವೆಲ್ಲ ಕಡೆ ಪಾರ್ಲಿಮೆಂಟ್ ಸರ್ವೋಚ್ಚಾರ ತಾವು ಸರ್ವೋಚ್ಚ ಅಂತ ಹೇಳ್ತಿರ್ ನಾವು ಏನೇ ಇರ್ಬೋದು ನಮಗೂ ನಿಮ್ಗೂ ಡಿಫರೆನ್ಸಸ್ ಏನೇ ಇರ್ಬೋದು ಐಡಿಯಾಲಜಿ ಡಿಫರೆನ್ಸ್ ಇರ್ಬೋದು ಆದ್ರೆ ನೀವು ಆ ಸ್ಥಾನದಲ್ಲಿ ಕೂತ್ಕೊಂಡಾಗ ನಾವು ಗೌರವ ಕೊಡಬೇಕು ನಾಳೆ ನಮಗ್ ಗೌರವ ಕೊಟ್ಟಿಲ್ಲ ಅಂದ್ರೆ ನಾಳೆ ನಿಮಗೂ ಗೌರವ ಕೊಡಲ್ಲ ಇವರೆಲ್ಲ ಇವ್ರು ಯಥೇಚ್ಛ ಏನು ಏನ್ ತಿಳ್ಕೊಂಬಿಟ್ಟಿದ್ದಾರೆ ಪಿ ಎಸ್ ಸಿ ಅಂದ್ರೆ ಅಥಾರಿಟಿ ಅದು ಇಡೀ ಸರ್ಕಾರನ ಪ್ರಶ್ನೆ ಮಾಡುವಂತ ಒಂದು ಸಮಿತಿ ಅದು ಇಡೀ ಸರ್ಕಾರದ ಮೇಲೆ ಕೇಸ್ ಹಾಕ್ಬೋದು ಅದು ನಾನು ಅಲ್ಲಿ ಪಿ ಎಸ್ ಸಿ ಚೇರ್ಮ್ಯಾನ್ ಆಗಿದ್ದೆ ಸರಿಯಾಗಿ ಹೋಗ್ಬಿಟ್ರೆ ಪಿ ಎಸ್ ಸಿ ಅಲ್ಲಿ ಏನ್ ಬೇಕಾದ್ರೂ ನಾವು ಸರ್ಕಾರದ ಮೇಲೆ ಕ್ರಮ ತಾಯಿದ್ವು ಅಂತ ಕಮಿಟಿಗೆ ಬೆಲೆ ಇಲ್ಲ ಅಂತ ಹೇಳಿದ್ರೆ ಇರೋ ಕಮಿಟಿಗಳೆಲ್ಲ ಮುಚ್ಚಾಕ್ಬಿಡಿ ಏನಕ್ಕೆ ಕಮಿಟಿಗಳೆಲ್ಲ ಮುಚ್ಚಿ ಮುಚ್ಚಿಬಿಡಿ ಕಮಿಟಿಗಳು ಯಾವ ಕಮಿಟಿನೂ ಬೇಡ ಯಾರು ಹೋಗೋದೇ ಬೇಡ ಎಮ್ ಎಲ್ ಎಗಳು ಅವರೇ ಮಾಡ್ಕೊಂಡ್ಲಿ ಎಲ್ಲ ಅಧಿಕಾರಿಗಳೇ ರಾಜ್ಯಭಾರ ಮಾಡ್ಕೊಂಡ್ಲಿ ಎಲ್ಲಿಗೆ ಹೋಗ್ತಾ ಇದ್ದೀರ ಅಧ್ಯಕ್ಷೆ ತಾವು ಹೇಗೆ ಈಗ ಸಚಿವರಿಗೆ ಸರಿಯಾಗಿ ಹೇಳಿದ್ರಲ್ಲ ಹಾಗೆ ಅವ್ರಿಗೂ ಸರಿಯಾಗಿ ಇಲ್ಲಿಂದ ಹೇಳಿ ಉತ್ತರ ಅವ್ರಿಗೆ ವೈಯಕ್ತಿಕ ಆಗಿದ್ರೆ ಅವ್ರು ಮಾತಾಡ್ಕೊಂಡ್ಲಿ ಅವ್ರೇನ ಕೆಟ್ಟದಾಗ ಏನೋ ಹಣ ಕೇಳಿದ್ರು ಅವರು ಏನಾನ ಬೆಂಬಲ ಕೇಳಿದ್ರು ಅವ್ರು ಏನಿಲ್ಲ ಅವ್ರ ಏರಿಯಾಗ ಆಗಿರೋ ಕೆಲಸದ ಬಗ್ಗೆ ಕೇಳ್ತಾ ಇದ್ರು ಅದರಲ್ಲಿ ಏನಿದೆ ತಪ್ಪು ಅಷ್ಟು ಅಕ್ಕಿಲ್ಲ ಅಂದ್ರೆ ನಮ್ಗೆ ಈ ಸದನಕ್ಕೆ ಯಾಕೆ ಬರಬೇಕು ನಾವು ಕಮಿಟಿಗಳಿಗೆ ಹಾಕಬೇಕು ನಮ್ ತಗೋಣ ಬರಲ್ಲ ಕ್ರಮ ಈಗ ಮತ್ತೆ ಮಾಡುದು ಅಡಿಷನಲ್ ಎಸ್ಪಿ ಅವ್ರ ಮೇಲೆ ಕ್ರಮ ಆಗ್ಬೇಕು ಅವ್ರ ಮೇಲೂ ಕ್ರಮ ಆಗ್ಬೇಕು ಅಂತ ನಾನು ಆಗ್ರಹ ಈಗ